ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶ್ವದಲ್ಲಿ ಯಶಸ್ಸು ಎಲ್ಲರ ಕನಸು. ಆದರೆ ಆ ಯಶಸ್ಸನ್ನು ಗಳಿಸಲು ಬೇಕಾದ ಶ್ರಮ, ತಾಳ್ಮೆ ಹಾಗೂ ಸಮರ್ಪಣೆಯನ್ನು ತೋರಿಸುವುದೇ ಮುಖ್ಯ. ಪ್ರತಿಯೊಬ್ಬರೂ ಜೀವನದಲ್ಲಿ ದೊಡ್ಡ ಕನಸು ಕಾಣಬೇಕು. ಕನಸು ಕಂಡು ಅದನ್ನು ಸಾಧಿಸಲು ಮನಸ್ಸಿಟ್ಟಾಗ ಮಾತ್ರ ನಾವು ಆ ಗುರಿಯತ್ತ ಮುಂದುವರಿಯಬಹುದು. ನಮ್ಮ ಕನಸುಗಳನ್ನು ಪೂರೈಸಲು ಕಠಿಣ ಪರಿಶ್ರಮ ಮತ್ತು ಸದಾ ಕಲಿಯುವ ಮನೋಭಾವ ಅಗತ್ಯ. ಅಪ್ಪಟ ಸಾಧಕರು ಸಹ ಒಂದು ದಿನದಲ್ಲಿ ಯಶಸ್ವಿಯಾಗಿಲ್ಲ. ಯಾರೂ ಅವರು ಪ್ರತಿದಿನವೂ ತಮ್ಮ ಗುರಿಯನ್ನು ನೆನಪಿಟ್ಟು ಅದನ್ನು ಸಾಧಿಸಲು ಶ್ರಮಿಸುತ್ತಾರೆ. ನೀವು ಕೂಡ ನಿಮ್ಮ ಗುರಿಯತ್ತ ಕ್ರಮಶಃ ಸಾಗಿದರೆ ಯಶಸ್ಸು ಅನಿವಾರ್ಯ. ಜ್ಞಾನವೇ ಬೆಳಕು. ಶಿಕ್ಷಣವನ್ನು ನಿರ್ಲಕ್ಷಿಸ್ ನಿರ್ಲಕ್ಷಿಸಿದರೆ ಜೀವನದಲ್ಲಿ ಬೆಳವಣಿಗೆ ಕಡಿಮೆಯಾಗುತ್ತದೆ. ನಿಮ್ಮ ಕಲಿಕೆ ಯಾವತ್ತೂ ನಿಲ್ಲಬಾರದು, ಯಾಕಂದರೆ ಶಿಕ್ಷಣವು ನಮ್ಮ ಆಲೋಚನೆಗಳ ಚೌಕಟ್ಟನ್ನು ವಿಸ್ತರಿಸುತ್ತದೆ ಮತ್ತು ಜೀವನದ ಸವಾಲುಗಳನ್ನು ಎದುರಿಸಲು ಶಕ್ತಿ ಒದಗಿಸುತ್ತದೆ. ನೀವು ಓದುತ್ತಿರುವ ವಿಷಯ ಏನೇ ಇರಲಿ, ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿ. ಬರೆಯುವ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವುದಕ್ಕಿಂತ ಜೀವನದಲ್ಲಿ ನೈಜ ಜ್ಞಾನವನ್ನು ಪಡೆದು ಅದನ್ನು ಬಳಸುವುದೇ ಮುಖ್ಯ. ಯಾವುದೇ ಕ್ಷೇತ್ರದಲ್ಲಿ ಮುಂಚೂಣಿಗೆ ಬರಬೇಕಾದರೆ ಆತ್ಮವಿ ಆತ್ಮವಿಶ್ವಾಸ ಅತ್ಯಗತ್ಯ. ಕೆಲವೊಮ್ಮೆ ಅನೇಕ ಜನರು ತಮ್ಮ ಅಯೋಗ್ಯತೆ ಮತ್ತು ಭಯದಿಂದಾಗಿ ಹಿಂದೆ ಸರಿಯುತ್ತಾರೆ. ಆದರೆ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡರೆ ಯಾವ ಪಥವೂ ಕಷ್ಟವಾಗುವುದಿಲ್ಲ. ಹೆಚ್ಚಿನ ಜನ ತಕ್ಷಣದ ಫಲಿತಾಂಶಕ್ಕಾಗಿ ಕಾಯುತ್ತಾರೆ. ಆದರೆ ಸತ್ಯ ಏನಪ್ಪ ಅಂದರೆ, ಶ್ರಮಿಸಿ ಮಾಡಿದ ಯಾವುದೇ ಕಾರ್ಯದ ಫಲವು ತಡಿ ತಡವಾದರೂ ತಪ್ಪದೇ ಬರುತ್ತದೆ. ಅದಕ್ಕಾಗಿ ಧೈರ್ಯ ತೊರೆಯಬೇಡಿ. ಜೀವನದಲ್ಲಿ ಸೋಲು ಮತ್ತು ವಿಫಲತೆಗಳು ಸಹಜ. ಆದರೆ ನೀವು ಸೋಲಿನಿಂದ ಕಲಿಯುವ ಪರಿ ನಿಮ್ಮನ್ನು ನಿಜವಾದ ಯಶಸ್ವಿಯನ್ನು ಪರಿವರ್ತಿಸುತ್ತದೆ. ಸೋಲಿನ ಆತಂಕದಿಂದ ದೂರವಿದ್ದು ಅದನ್ನು ಒಂದು ಪಾಠವಾಗಿ ಪರಿಗಣಿಸಿ ಮತ್ತೆ ಪ್ರಯತ್ನಿಸಲು ಸಿದ್ಧರಾಗಿ. ಸಾಧನೆಯ ಹಾದಿಯಲ್ಲಿ ಬಿದ್ದರೆ ಅದನ್ನು ಸೋತೆ ಎಂದು ಪರಿಗಣಿಸಬೇಡಿ. ಬಿದ್ದು ಬಿದ್ದ ಮೇಲೆ ನಿಂತು ಮತ್ತೆ ಪ್ರಯತ್ನಿಸುವವನೇ ನಿಜವಾ ನಿಜವಾದ ವಿಜೇತ. ಯಶಸ್ಸು ಕೇವಲ ಸಂಪತ್ತಿನಿಂದ ಅಥವಾ ಹುದ್ದೆಯಿಂದ ಮಾತ್ರವಲ್ಲ. ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವುದು, ಬೇರೆಯವರಿಗಾಗಿ ಸಹಾಯ ಮಾಡುವುದು ಮತ್ತು ಒಳ್ಳೆಯ ಹೃದಯವನ್ನು ಹೊಂದಿರುವುದು ಸಹ ಮುಖ್ಯ. ಜ್ಞಾನ, ಶೀಲ ಮತ್ತು ನೀತಿಯೊಂದಿಗೆ ಜೀವನ ಸಾಗಿಸಿದರೆ ಮಾತ್ರ ನಮ್ಮ ಸಾಧನೆ ಶಾಶ್ವತವಾಗಿರುತ್ತದೆ. ನೀವು ಶ್ರಮಿಸುತ್ತಾ, ಕಲಿಯುತ್ತಾ, ಸೋಲಿನಿಂದ ಕಲಿಯುತ್ತಾ, ನಂಬಿಕೆಯಿಂದ ಮುಂದುವರಿದರೆ ಈ ಜಗತ್ತಿನಲ್ಲಿ ಏನನ್ನಾದರೂ ಸಾಧಿಸಬಹುದು. ಆದ್ದರಿಂದ ನಿಮ್ಮ ಯಶಸ್ಸುಗಳನ್ನು ದೊಡ್ಡದಾಗಿಡಿ, ಅವುಗಳನ್ನು ಸಾಧಿಸಲು ಶ್ರಮಿಸಿ ಮತ್ತು ಯಾವತ್ತೂ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ಧನ್ಯವಾದಗಳು.